ಸರ್, ಶ್ರೀಕೃಷ್ಣ ದೇವರಾಯ ಜಯಂತಿ ಇವತ್ತು ಜಯಂತ್ಯೋತ್ಸವವನ್ನು ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ವಿಜಯನಗರ ಸಾಮ್ರಾಜ್ಯದ ತುಳುವಂಶ ಅರಸರು ಆಗಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯರು ಅಂದಿನ ವಿಜಯನಗರ ಸಾಮ್ರಾಜ್ಯವನ್ನು ಯಾವ ರೀತಿಯಾಗಿ ಮುತ್ತು ವಜ್ರ ವೈಡೂರ್ಯಗಳಿಂದ ಕೂಡಿದಂಥ ಒಂದು ಸಾಮ್ರಾಜ್ಯವನ್ನಾಗಿ ಇಟ್ಕೊಂಡಿದ್ರು. ಎಲ್ಲ ಸಮಸ್ತ ಆ ವಿಜಯನಗರ ಸಾಮ್ರಾಜ್ಯದ ಎಲ್ಲರ ಒಂದು ಒಳಿತಿಗಾಗಿ ಆಡಳಿತವನ್ನು ನಡೆಸ್ಕೊಟ್ಟಂಥ ಒಬ್ಬ ಧೀಮಂತ ಅರಸರು ಅಂತಂದರೆ ಶ್ರೀಕೃಷ್ಣ ದೇವರಾಯರು. ಅವರ ಒಂದು ನೆನಪಿನಲ್ಲಿ ಇವತ್ತು ನಮ್ಮ ಈ ಒಂದು ಬೆಂಗಳೂರು ನಗರದಲ್ಲಿ ಈ ಒಂದು ವಿಜಯನಗರವನ್ನು, ಅಲ್ಲಿ ವಿಜಯನಗರ ಸಾಮ್ರಾಜ್ಯ ಏನಿತ್ತು ಆ ಸಾಮ್ರಾಜ್ಯ ರೀತಿಯಲ್ಲಿ ನಮ್ಮ ವಿಜಯನಗರ ಬಡಾವಣೆಯನ್ನು ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ವಸತಿ ಸಚಿವರು ಆಗಿದ್ದಂಥವರು ಶ್ರೀ ಎಂ ಕೃಷ್ಣಪ್ಪರವರ ಪರಿಕಲ್ಪನೆಯಲ್ಲಿ ನಮ್ಮ ಈ ಒಂದು ವಿಜಯನಗರ ಕ್ಷೇತ್ರ ಆ ವಿಜಯನಗರ ಸಾಮ್ರಾಜ್ಯದ ರೀತಿಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಗಳನ್ನು ಎಲ್ಲ ರೀತಿಯಲ್ಲೂ ಕೂಡ ಸಾರ್ವಜನಿಕರಿಗೆ, ನಾಗರಿಕರಿಗೆ ಏನೆಲ್ಲ ಅವಶ್ಯಕತೆ ಇದೆ ಅವನ್ನೆಲ್ಲ ಪೂರೈಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಶ್ರೀಕೃಷ್ಣ ದೇವರಾಯ ಪಾಲಿಕೆ ಬಜಾರ್ ಅಂತ ಅವರ ಹೆಸರಿನಲ್ಲಿ ಇಟ್ಟಿರ್ತಕ್ಕಂಥದ್ದು. ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಹವಾನಿಯಂತ್ರಿತ ನೆಲಮಾಳಿಗೆಯ ಮಾರುಕಟ್ಟೆ ಇದಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ಯಾರು ಬಿಸಿಲು ಮಳೆಯಲ್ಲಿದ್ದರೂ ಅವ್ರನ್ನ ನೆರಳಲ್ಲಿ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಒಂದು ಜಾಗವನ್ನು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪಾಲಿಕೆ ಬಜಾರ್ ಅಂತಕ್ಕಂಥದ್ದನ್ನು ಮಾಡಿರೋಂಥದ್ದು ಶ್ರೀಕೃಷ್ಣ ದೇವರಾಯ ಹೆಸರಲ್ಲೇ ಇಟ್ಟಿರ್ತಕ್ಕಂಥದ್ದು. ಮತ್ತು ಇವತ್ತು ತಾವು ಏನು ನೋಡ್ತಾ ಇದ್ದೀವಿ, ಶ್ರೀಕೃಷ್ಣ ದೇವರಾಯ ಪುತ್ಥಳಿಗೆ ಪ್ರತಿಮೆ ಏನಿದೆ ಆ ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಹೆಗ್ಗಳಿಕೆ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪರವರಿಗೆ, ಪಕ್ಕದ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಯುವ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಿಯಾ ಕೃಷ್ಣರವರು ಕೂಡ ಇದೇ ಒಂದು vijayanagara ಮತ್ತು ಗೋವಿಂದರಾಜನಗರ ಎರಡು ಕೂಡ ಒಂದು ಅವಳಿ ಒಂದು ಕ್ಷೇತ್ರಗಳು, ಎರಡು ಕಣ್ಣಿದ್ದಾಗೆ ಒಂದು ಈ vijayanagara ಮತ್ತು ಗೋವಿಂದರಾಜನಗರ. ಹಾಗಾಗಿ ಪ್ರಿಯಾ ಕೃಷ್ಣವರು ಕೂಡ ಎಲ್ಲ ರೀತಿಯ ಒಂದು ಸಹಕಾರವನ್ನು ಅಭಿವೃದ್ಧಿಗೆ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಪ್ರದೀಪ್ ಕೃಷ್ಣರವರು ಮುಂದಿನ ನಮ್ಮ vijayanagara ವಿಧಾನಸಭಾ ಕ್ಷೇತ್ರದ ಭವಿಷ್ಯ ನಾಯಕರು. ಅವರು ಕೂಡ ಅವರ ಪರಿಕಲ್ಪನೆಯಲ್ಲೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಬೆಂಗಳೂರು ನಗರದಲ್ಲೇ ಅತ್ಯಂತ ಸುಸಜ್ಜಿತವಾದ ಸುಶಕ್ತರು ಇರ್ತಕ್ಕಂಥ ಒಂದು ಬಡಾವಣೆ ಯಾವುದಾದ್ರೂ ಇದ್ದರೆ ಅದು vijayanagara ಅಂತ ಹೇಳಿದ್ರೆ ತಪ್ಪಾಗಲಾರದು.